ಇದೇ ಸಂದರ್ಭದಲ್ಲಿ ಶ್ರೀಯುತ ಶಿವಲಿಂಗಪ್ಪ ದಂಪತಿಗಳಿಗೆ ಹೊನ್ನಾಳಿಯ ಎಸ್ಡಿಎಂಸಿ ಕಮಿಟಿಯ ಸದಸ್ಯರು ಆಗಮಿಸಿ ಅವರಿಗೆ ಗೌರವ ಸನ್ಮಾನವನ್ನು ನೀಡ್ತಾ ಇದ್ದಾರೆ. ಅವರಿಗೂ ಕೂಡ ವಂದನೆಗಳು.
ಹೊನ್ನಾಳಿ ತಾಲೂಕಿನ ಎಸ್ಡಿಎಂಸಿ ಅಧ್ಯಕ್ಷರಾದ ಎಎಸ್ ಶಿವಲಿಂಗಪ್ಪ ಹುಣಸ್ಘಟ್ಟ ಅವರಿಗೆ ರಾಷ್ಟ್ರೀಯ ಸಮಾಜ ಸೇವಾ ರತ್ನ ಪ್ರಶಸ್ತಿ ಲಭಿಸಿದೆ. ಭಾರತೀಯ ಕಲಾ ಸಂಸ್ಕೃತಿ ಅಕಾಡೆಮಿ ದಾವಣಗೆರೆ ಇವರ ವತಿಯಿಂದ 9ನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ವಿವಿಧ ಕ್ಷೇತ್ರದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಹೊನ್ನಾಳಿ ತಾಲೂಕಿನ ಎಸ್ಡಿಎಂಸಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಹುಣಸಘಟ್ಟ ಗ್ರಾಮದ ಎಎಸ್ ಶಿವಲಿಂಗಪ್ಪರವರು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಕೆಲ ಬೆಂಗಳೂರಿನ ಉದ್ಯಮಿಗಳಿಂದ ಶಾಲಾ ಮಕ್ಕಳಿಗೆ ಉಚಿತ ಬ್ಯಾಗ್, ನೋಟ್ಬುಕ್, ನೀರಿನ ಬಾಟಲ್, ಸ್ಟಡಿ ಟೇಬಲ್ ಹಾಗೂ ಇತರೆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಬೇಕಾಗುವ ಸಾಮಗ್ರಿಗಳನ್ನು ದಾನಿಗಳನ್ನು ಹುಡುಕಿ ಅವರಿಂದ ಮಕ್ಕಳಿಗೆ ಉತ್ಸಾಹ ಹಾಗೂ ಸರ್ಕಾರಿ ಶಾಲೆಯ ಮೇಲೆ ಆಕರ್ಷಣೆ ಆಗುವಂತೆ ಹೊನ್ನಾಳಿ ತಾಲೂಕಿನ ಕೆಲ ಶಾಲೆಯಲ್ಲಿ ಈ ರೀತಿ ವಿನೂತನ ಚಟುವಟಿಕೆಗಳನ್ನು ಮಾಡಿಕೊಂಡು ಬರುತ್ತಿದ್ದಾರೆ. ಇವರ ಈ ಸಮಾಜದ ಕಳಕಳಿ, ಸರ್ಕಾರಿ ಶಾಲೆ ಮಕ್ಕಳ ಪ್ರೀತಿ ಉತ್ಸಾಹವನ್ನು ಗುರುತಿಸಿ ಜೂನ್ 29ರ ಭಾನುವಾರದಂದು ದಾವಣಗೆರೆಯ ರೋಟರಿ ಕ್ಲಬ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ಮುರಳೀಧರ್ ಸ್ವಾಮೀಜಿ, ವಿದ್ಯಾರಣ್ಯ ಯೋಗೇಶ್ವರ ಮಠ ಹದಡಿ ಇವರ ಸಮ್ಮುಖದಲ್ಲಿ ಹಾಗೂ ಭಾರತೀಯ ಕಲಾ ಸಂಸ್ಕೃತಿ ಅಕಾಡೆಮಿ ಇದರ ಸಂಸ್ಥಾಪಕ ಸಂತೋಷ್ ಕುಮಾರ್ ಎಂ ಇವರ ನೇತೃತ್ವದಲ್ಲಿ ಶ್ರೀಯುತ ಎಎಸ್ ಶಿವಲಿಂಗಪ್ಪ ಹಾಗೂ ಅವರ ಶ್ರೀಮತಿ ಶೈಲಾ ಶಿವಲಿಂಗಪ್ಪರವರಿಗೆ ಸನ್ಮಾನಿಸಿ ರಾಷ್ಟ್ರೀಯ ಸಮಾಜ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಈ ಸಂದರ್ಭದಲ್ಲಿ ಹೊನ್ನಾಳಿ ತಾಲೂಕಿನ ಎಸ್ಡಿಎಂಸಿ ಪದಾಧಿಕಾರಿಗಳಾದ ಸತೀಶ್, ರಮೇಶ್ ಹಾಗೂ ಹಿತೈಷಿಗಳಾದ ಯಶೋದಮ್ಮ, ಪರಮೇಶ್ವರಪ್ಪ, ಪರಶುರಾಮ್ ಚೌಟಗಿ ಉಪಸ್ಥಿತರಿದ್ದರು.
ಇದೇ ಸಂದರ್ಭದಲ್ಲಿ ಶ್ರೀಯುತ ಶಿವಲಿಂಗಪ್ಪ ದಂಪತಿಗಳಿಗೆ ಹೊನ್ನಾಳಿಯ ಎಸ್ಡಿಎಂಸಿ ಕಮಿಟಿಯ ಸದಸ್ಯರು ಆಗಮಿಸಿ ಅವರಿಗೆ ಗೌರವ ಸನ್ಮಾನವನ್ನು ನೀಡ್ತಾ ಇದ್ದಾರೆ. ಅವರಿಗೂ ಕೂಡ ವಂದನೆಗಳು.